ಏನಾಯ್ತಲ್ಲಪ್ಪ, ಯಾರಿಗಾದ್ರೂ ಮಾಂತ್ರಿಕ ಬಾಧೆ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero eight zero six five nine ಫೈವ್ಗೆ WhatsApp ಮುಖಾಂತರ ನೀವು ಸಂಪರ್ಕ ಮಾಡ್ಬೋದು ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇ ಇವತ್ತಿನ ದಿನ ದಾನ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಇಂತಹ ಒಂದು ದಾನಗಳಿಂದ ನಾವು ಯಾವ ರೀತಿಯಾಗಿ ಪರಿಹಾರಗಳನ್ನ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಇಲ್ಲಿ ದಾನಗಳು ಅಂತ ಹೇಳಿದಂತಹ ಸಂದರ್ಭದಲ್ಲಿ, ಯಾಕಂದ್ರೆ ನಿಮ್ಗೆ ಒಂದು ಕತೆ ಇದೆ, ಆ ಕಥೆಯನ್ನ ಹೇಳಿದಾಗ್ಲೇ ನಿಮ್ಗೆ ಗೊತ್ತಾಗೋದು ಪ್ರಿಯ ವೀಕ್ಷಕರೇ. ಇಲ್ಲಿ ದಾನ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಪೂರ್ವ ಕಾಲದಲ್ಲಿ ಕಾತ್ಯಾಯಿನಿ ಅಂತ ಹೇಳಿದಂತಹ ಒಬ್ಬ ಮಹರ್ಷಿ ಅಥವಾ ಮಹಾಮುನಿಗಳಿರ್ತಾರೆ. ಇಂತಹ ಮುನಿಗಳು ಒಂದು ಧರ್ಮ ಏನೆಂಬುದು ಅಂತ ತಿಳಿಯಲು ಬಹಳವಾಗಿ ಪ್ರಯತ್ನ ಮಾಡ್ತಾ ಇರ್ತಾರೆ. ಎಷ್ಟೇ ತಪಸ್ಸನ್ನ ಅವರು ಮಾಡಿದ್ರು ಅವರಿಗೆ ಧರ್ಮದ ಒಂದು ಅಂದ್ರೆ ಅರ್ಥ ಅಥವಾ ಸಾರ ಅಂತ ನಾವೇನ್ ಹೇಳ್ತೀವಿ ಅದು ಅವರಿಗೆ ತಿಳಿಯದೆ ಹೋಗುತ್ತೆ. ಅಂತಹ ಸಂದರ್ಭದಲ್ಲಿ ಅವರು ಏನ್ ಮಾಡ್ತಾರೆ ಅಂತಂದ್ರೆ, ಏನೇ ಮಾಡಿದ್ರು ತನ್ನ ಹಠವನ್ನು ಬಿಡಲ್ಲ. ಅಂತ ಹಠವನ್ನು ಬಿಡದೆ ಅಂತಹ ಮಹಾಮುನಿಗಳು ತನ್ನ ಕಾಲಿನ ತುದಿ ಬೆರಳಿನಿಂದ ನಿಂತು ನೂರು ವರ್ಷಗಳ ಕಾಲ ಅವರು ಒಂದು ತಪಸ್ಸನ್ನ ಮಾಡ್ತಾರೆ. ಆ ತಪಸ್ಸಿನ ನಂತರದಲ್ಲಿ ಅವರಿಗೆ ಒಂದು ವಾಣಿ ಉಂಟಾಗುತ್ತೆ. ಆ ವಾಣಿ ಯಾವ ರೀತಿ ಉಂಟಾಗುತ್ತೆ ಅನ್ನೋದೇ ಇಲ್ಲಿ ತುಂಬಾ ಮುಖ್ಯ ಆಗಿರುತ್ತೆ. ಯಾಕಂದ್ರೆ ಅವರು ಒಂದು ಅಶರೀರವಾದಂತಹ ಒಂದು ವಾಣಿಯು ಅವರಿಗೆ ಉಂಟಾಗುತ್ತೆ. ಅವರು ಒಂಟಿ ಕಾಲಲ್ಲಿ ಮಾಡಬೇಕಾದ್ರೆ, ಕಾತ್ಯಾಯಿನಿ ಮಹರ್ಷಿಯೇ ಅಥವಾ ಋಷಿಯೇ, ನೀನು ಸರಸ್ವತಿ ನದಿಯ ತೀರದಲ್ಲಿ ಆಶ್ರಮದಲ್ಲಿ ಇರುವಂತಹ ಸಾರಸಾತ್ವನೆಂಬ ಮಹರ್ಷಿಯನ್ನ ಹೋಗಿ ಕಾಣು, ಅವನಿಂದ ನಿನಗೆ ಈ ಧರ್ಮದ ರಹಸ್ಯ ತಿಳಿತದೆ ಅಂತ ಹೇಳ್ಬಿಟ್ಟು ಒಂದು ಅಶರೀರವಾದಂತಹ ಒಂದು ವಾಣಿ ಅವರಿಗೆ ಬರ್ತದೆ. ಅಂತಹ ಸಂದರ್ಭದಲ್ಲಿ ಅಂದ್ರೆ ಏನು ನಮಗೆ ಪ್ರಕೃತಿಯಲ್ಲಿ ಅವರಿಗೆ ಬರುತ್ತೆ. ಅಂತಹ ಸಂದರ್ಭದಲ್ಲಿ ಆ ಮಂಡಲ ಅಥವಾ ನಮ್ಮ ಆ ನಭೋಮಂಡಲ ಅಂತ ಏನಿದೆ, ಆ ನಭೋಮಂಡಲವು ಒಂದು ರೀತಿ ಮೊಳಗುತ್ತೆ. ಆ ಮೊಳಗಿದನ್ನು ಆ ಋಷಿಗಳು ಅವರು ಅಬ್ಸರ್ವ್ ಮಾಡ್ತಾರೆ. ಜೊತೆಗೇನೆ ಆ ಋಷಿಗಳು ಕಣ್ ತೆಗೆದು ನೋಡಿದಂತಹ ಸಂದರ್ಭದಲ್ಲಿ ಸುತ್ತಮುತ್ತ ಯಾರು ಕಾಣಲ್ಲ. ಒಂದು ಅಗದಲ್ಲಿ ಇತ್ತ ಕಡೆಯಿಂದ ಸುಶ್ರಾವ್ಯವಾಗಿ ಕೇಳಿ ಬರ್ತಿದ್ದ ಧ್ವನಿಯ ಜಾಡನ್ನೇ ಇಟ್ಕೊಂಡು ಈ ಕಾತ್ಯಾಯನ ಮುನಿಗಳು ಆಶ್ರಮದ ಬಾಗಿಲಿಗೆ ಬರ್ತಾರೆ. ಬಾಗಿಲ ಬಳಿ ಇದ್ದಂತಹ ಕೆಲವು ಋಷಿ ಮುನಿಗಳು ಕಾತ್ಯಾಯಿನಿ ಮುನಿಗಳನ್ನ ಹಾರ್ದಿಕವಾಗಿ ಸ್ವಾಗತಿಸ್ಕೊಂಡು ಅರ್ಘ್ಯ ಪಾದಾದಿಗಳನ್ನ ನೀಡಿ ಸತ್ಕರಿಸಿ ಒಂದು ವಿಶ್ರಮಿಸಕ್ಕೆ ಒಂದು ಕಡೆ ಜಾಗವನ್ನ ಕೊಡ್ತಾರೆ. ಬಹುದೂರದಿಂದ ಬಂದಂತಹ ಮುನಿಯು ಸ್ವಲ್ಪ ಹೊತ್ತಾದ ನಂತರ ಆಹಾರವನ್ನ ಸೇವಿಸಿ ವಿಶ್ರಮಿಸ್ತಾ ಇರ್ತಾರೆ. ಸಂಜೆಯ ಸಮಯ ಆ ಸಾರಸ್ವತ ಮಹರ್ಷಿಯು ವಿರಾಮವಾಗಿ ಕುಳಿತಿರುವಂತಹ ಸಂದರ್ಭದಲ್ಲಿ ಬಂದ ಕಾತ್ಯಾಯಿನಿ ಮುನಿಗಳು ಅಥವಾ ಮಹರ್ಷಿಗಳು ಸಾಷ್ಟಾಂಗ ನಮಸ್ಕಾರ ಅವರಿಗೆ ಮಾಡಿ, ನನಗೆ ಒಂದು ಅಶರೀರವಾದಂತಹ ಒಂದು ವಾಣಿಯಾಗಿದೆ, ಆ ಆಜ್ಞಾಪಿಸಿದ ವಿಷಯವನ್ನ ಆ ಗುರುವೇ, ನಿಮ್ಮ ಮುಂದೆ ನಾನು ಹೇಳಲೇಬೇಕು, ಇದು ಲೋಕಕ್ಕೂ ಜೊತೆಗೆ ಲೋಕಸೇವೆ ಇತ್ಯಾದಿಯ ವಿಚಾರವಾಗಿದೆ ಅಂತ ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಯಾವುದನ್ನ ಆಚರಿಸಿ ನೀನು ಧರ್ಮವನ್ನ ಆಚರಿಸಬೇಕಾಗುತ್ತೋ ಅದರ ಬಗ್ಗೆ ನೀನು ಕೇಳು ಅಂತೇಳಿ ಆ ಗುರುಗಳು ಹೇಳ್ತಾರೆ. ಇದನ್ನು ಕೇಳಿದಂತಹ ಸಾರಸತ್ವ ಮಹರ್ಷಿಯು ಆನಂದಗೊಳ್ತಾನೆ. ಧರ್ಮ ಎಂಬುದು ಬಹಳ ಸರಳವಾದಂತಹ ವಿಷಯ, ಅದನ್ನ ತಿಳಿಯಲು ಮಹತ್ತರವಾದದೇನು ಬೇಕಾಗಿರೋದು ಅಂದ್ರೆ ತಾಯಿ ಸರಸ್ವತಿಯೇ ತಿಳಿಸಿರುವ ಧರ್ಮದ ಸಾರವನ್ನ ನಿನಗೆ ತಿಳಿಸ್ತೀನಿ ಅಂತೇಳಿ ಆ ಋಷಿಮುನಿಗಳು ಹೇಳ್ತಾರೆ. ಕೇಳು ಅಂತ ಹೇಳ್ಬಿಟ್ಟು ಧರ್ಮದ ರಹಸ್ಯದ ಕೆಲವೆಲ್ಲ ರಹಸ್ಯಗಳನ್ನ ಆ ಮುನಿಗಳು, ಆ ಸರಸ್ವತಿ ಮುನಿಗಳು ಸರಸ್ವತಿ ತಾಯಿ ತಿಳಿಸಿರುವಂತಹ ಧರ್ಮದ ರಹಸ್ಯವನ್ನ ನಿನ್ಗೆ ಹೇಳ್ತೀನಿ ಅಂತೇಳಿ ವಿವರಣೆಯನ್ನ ಕೊಡ್ತಾರೆ. ಈ ಪ್ರಪಂಚದಲ್ಲಿ ಯಾರು ವ್ಯಾವಹಾರಿಕವಾಗಿ ಹಣ, ಆಸ್ತಿ ಆಸ್ತಿ ಅಂತಸ್ತು, ಅಧಿಕಾರ, ಸುಖಭೋಗ್ಯಗಳ ಭಾಗ್ಯ, ಒಂದು ಯೌವನ ಮುಂತಾದವುಗಳು ಎಲ್ಲವೂ ಇದೆಲ್ಲವೂ ಅಸ್ಥಿರವಾದದ್ದು. ಆದರೆ ಇದ್ಯಾವುದು ನಮಗೆ ಶಾಶ್ವತವಾದದಲ್ಲ. ಆದ್ರೆ ಇವುಗಳಲ್ಲಿ ಒಬ್ಬರಿಂದ ಮತ್ತೊಬ್ಬರಿಗೆ ಒಂದು ಆಸ್ತಿ ಆಗ್ಲಿ, ಒಂದು ಒಡವೆ ಆಗ್ಲಿ ಇರ್ಬೋದು, ಒಂದು ಹಣ ಆಗಿರ್ಬೋದು, ಭೂಮಿ ಆಗಿರ್ಬೋದು, ಇದೆಲ್ಲವೂ ಚರದಲ್ಲಿರುತ್ತೆ. ಇದು ಒಬ್ಬರಿಂದ ಒಬ್ಬರಿಗೆ ವರ್ಗಾವಣೆ ಆಗುತ್ತೆ. ಆದರೆ ಇದು ಶ್ರೀಮಂತರಾಗಿರುವವನು ನಾಳೆ ಬಡವನಾಗ್ತಾನೆ, ಬಡವನಾಗಿರೋನು ಶ್ರೀಮಂತನಾಗ್ತಾನೆ. ಇದು ಪರಿವರ್ತನೆ ನಿಯಮ ಜಗದು. ಅವರವರ ಕರ್ಮಾನುಸಾರವಾಗಿ ಸುಖ, ದುಃಖ, ಲಾಭ, ನಷ್ಟ ಇವೆಲ್ಲ ಉಂಟಾಗುತ್ತೆ. ಆದರೆ ಇವೆಲ್ಲವೂ ಈ ಅಧಿಕಾರ ಭೋಗ್ಯ ಭೋಗಗಳಾಗಿರ್ಬೋದು, ಭಾಗ್ಯಗಳಾಗಿರ್ಬೋದು, ಇವೆಲ್ಲವೂ ಸಿದ್ಧಿಸುತ್ತೆ. ಆದ್ರೆ ಒಂದಲ್ಲ ಒಂದು ದಿನ ಇದನ್ನ ನಾವು ಕಳೆದೇ ಕಳ್ಕೊತೀವಿ, ಇಂತಹ ಪರಿಸ್ಥಿತಿ ಬರುತ್ತೆ. ಆದುದರಿಂದ ನಾವು ಬದುಕಿರುವವರೆಗೆ ಸುಖದ ಬಗ್ಗೆ ನಾವು ಯೋಚಿಸದೆ, ದುಃಖದ ಬಗ್ಗೆನೂ ನಾವು ಕುಗ್ಗದೆ ಜೀವನದ ಒಂದು ಪಯಣವನ್ನ ಸಾಗಿಸ್ಬೇಕು ಅಂತ ಈ ಮುನಿಗಳು ಹೇಳ್ಕೊಡ್ತಾರೆ. ನಡುವೆ ಇವರ ಸುಖ ದುಃಖಗಳ ಸವಿಯನ್ನ ನಾವು ಸಂತೋಷದಿಂದ ನಾವು ಸ್ವೀಕರಿಸ್ಬೇಕು ಅಂತ ಆ ಋಷಿಗಳು ಈ ಋಷಿಗಳಿಗೆ ಹೇಳ್ತಾರೆ. ಸುಖವಾಗಿರ್ಬೇಕಂತ ಆಸೆಯು ಪ್ರತಿಯೊಬ್ಬ ಮನುಷ್ಯನಿಗೆ ಇದ್ದೇ ಇರುತ್ತೆ. ಹಾಗಾಗಿ ಹಣ ಮಾಡುವಂತಹ ಒಂದು ಬುದ್ಧಿ ಬೆಳೀತದೆ. ಹಣದ ಆಸೆಗೆ ಕೆಲವು ಕೆಲಸಗಳನ್ನ ಮಾಡ್ತೀವಿ ನಾವು, ಕಾಡು ಮೇಡು ಅಲಿಯುತ್ತೀವಿ, ಬೆಟ್ಟ ಗುಡ್ಡಗಳಿಗೆ ಹೋಗ್ತೀವಿ, ಕಡಲಿಗೆ ಇಳಿತೀವಿ, ಹಗಲು ರಾತ್ರಿ ಅನ್ನೋದೇ ನುಡಿತೀವಿ, ದುಡಿತೀವಿ. ಜೊತೆಗೆ ಅವರೆಲ್ಲ ನೀಚ ವೃತ್ತಿಗಳನ್ನ ಮಾಡ್ತಾ ಮೋಸ, ವಂಚನೆ, ಕೊಲೆ, ಸುಲಿಗೆ ಇವೆಲ್ಲವನ್ನ ಮಾಡಿ ಅಪರಾಧವನ್ನ ಮಾಡ್ಕೊಂಡು ಹೀಗೆ ಎಲ್ಲ ಮಾಡ್ತಾ ಹೋಗ್ತಾರೆ. ಹೀಗೆ ಮಾಡಿದಂತಹದ್ರಲ್ಲಿ ನಾವು ಸಂಪಾದಿಸಿದಂತ ರಾಶಿಯಾಗಿ ರಾಶಿ ರೀತಿಯಲ್ಲಿರುವಂತಹ ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಒಡವೆಗಳನ್ನ ಕಾಪಾಡಿಕೊಳ್ಳಕ್ಕೆ ನಾವು ಸಾಕಷ್ಟು ಕಷ್ಟಗಳನ್ನ ಪಡ್ಬೇಕಾಗುತ್ತೆ. ಈ ಹಣಕ್ಕಾಗಿನೇ ನಾವು ಅವರಿವರನ್ನ ಹಿಂಸಿಸಿ, ನೋಯಿಸಿ ಪಾಪಕರ್ಗಳ ಕರ್ಮಗಳನ್ನ ನಾವು ಅಗಣಿತವಾಗಿ ಸಂಪಾದನೆ ಮಾಡ್ಕೋತಾರೆ. ಅದನ್ನ ನಾವು ಸುಖವಾಗಿರ್ಬೇಕು, ಅದರಲ್ಲಿ ನಾವು ಸುಖವಾಗಿರ್ಬೇಕು ಅಂತ ಭ್ರಮೆಯಿಂದ ನಮ್ಮ ಆಯುಷೆಲ್ಲ ನಾವು ಕಳೆದು ಹೋಗ್ತಾರೆ. ಹಾಗಾಗಿ ಈ ಒಂದು ಜನ್ಮದಲ್ಲಿ ಸಿಗುವಂತ ಸುಖಕ್ಕಾಗಿ ಮುಂದಿನ ಹಲವಾರು ಜನ್ಮದಲ್ಲಿ ನಾವು ಪಾಪದ ಕೂಪದಲ್ಲಿ ಕಳೆಯಬೇಕಾಗುತ್ತೆ. ಹಾಗಾಗಿ ಅದರಿಂದ ಸಂಪಾದಿಸಿದಂತ ಹಣವನ್ನ ನಾವು ಧನ್ಯ ಮಾರ್ಗದಲ್ಲಿ ಅಥವಾ ಧರ್ಮ ಮಾರ್ಗದಲ್ಲಿ ಧನ್ಯತಾ ಭಾವನೆಯಿಂದ ಮಾಡಿರುವಂತಹ ಹಣವನ್ನ ಸದ್ವಿನಿಯೋಗ ಪಡಿಸಿಕೊಳ್ಬೇಕಾಗುತ್ತೆ ಅಂತೇಳಿ ಋಷಿ ಮುನಿಗಳು ಹೇಳ್ತಾರೆ. ಈ ಹಂತದಲ್ಲಿ ಕಾತ್ಯಾಯನಿಯರು ಕಾತ್ಯಾಯನರು ಕೇಳ್ತಾರೆ, ಗುರುಗಳೇ ಸದ್ವಿನಿಯೋಗ ಪಡಿಸಿಕೊಳ್ಳೋದಂದ್ರೆ ಏನು ಅಂತ ಗುರುಗಳನ್ನ ಕೇಳ್ತಾರೆ. ಆಗ ಗುರುಗಳು ಹೇಳ್ತಾಳೆ, ಸ್ವಲ್ಪ ವಿವರವಾಗಿ ಕೇಳು. ಇಲ್ಲಿ ಈ ಮಹರ್ಷಿ ಹೇಳ್ತಾರೆ, ಸಾರಸ್ವತ ಮಹರ್ಷಿಗಳು, ಸರಸ್ವತಿ ನದಿ ಹತ್ರ ಇರುವಂತಹ ಮಹರ್ಷಿ.